ಎಷ್ಟು ಕಳ್ಳತನ ಆಗಿತ್ತು? ಸೊ ಯಾವ ದೂರು ಕೊಟ್ಟಿದ್ದೀರಿ?
ಯಾವ ಕಳ್ತನ ಆಗಿತ್ತು?
ಮೊದಲನೇದಾಗಿ I would like to thank each and every police official who has taken active part in retrieving what I had lost. ಮನೆಯಲ್ಲಿ ಕಳ್ತನ ಆಯಿತು, ಅದಕ್ಕೆ ಹೋಗಿ ನಾವು ಒಂದು ರಿಪೋರ್ಟ್ ಕೊಟ್ವಿ. And each and every officials, Parashuram sir, Thippeswamy ಮತ್ತು Chandan, A C P Chandan Kumar sir ಅವರು ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ. They are helping us retrieve what has been lost. All the details are with officials. I request you, because it's an ongoing investigation, I cannot reveal much. Thank you so much. Thank you.
Okay madam, ಯಾವ ಕಳ್ಳತನ ಆಗಿತ್ತು? ಎಷ್ಟು ಕಳ್ಳತನ ಪ್ರಮಾಣದಲ್ಲಿ ಆಗಿತ್ತು?
It has happened in April April fourteenth.
ಎಷ್ಟು ಪ್ರಮಾಣದಲ್ಲಿ ಕಳ್ಳತನ ಆಗಿತ್ತು?
ಅದು ಅವ್ರ ಹತ್ರ ಇದೆ ಸರ್ ಡೀಟೇಲ್ಸ್ ಎಲ್ಲ.
ಅಲ್ಲ ಮೇಡಮ್, ಒಡವೆನಿಂದಲೂ ಮೇಡಮ್.
ಯಾರು ಕಳ್ತನ ಮಾಡಿದ್ದು ಯಾರು?
ಕುಕ್ ಮಾಡಿದ್ರು ಸರ್ ನಮ್ಮ ಮನೇಲಿ, ಅಡುಗೆ ಕೆಲಸ ಮಾಡಿದ್ರು.
ಮನೇಲಿ ಮನೇಲಿ ಅಡಿಗೆ ಮಾಡ್ತಾರೆ.
ಹೌದು ಹೌದು.
ಎಷ್ಟು ವರ್ಷದಿಂದ ಇತ್ತು?
Somewhere around two years.
Two years.
Thank you so much sir.
ಅಲ್ಲ ಮೇಡಮ್, ನಿಮ್ಮ ಮನೇಲಿ ಎಷ್ಟು ಕಳ್ತನ ಆಗಿತ್ತು ಮೇಡಮ್?
Thank you.
ನಿಮ್ಮ ಒಡವೆ ಕಳ್ತನ ಆಗಿತ್ತು?
ಅಲ್ಲಿ ನೀವು ಮಾತಾಡ್ಕೊ.
ಕೇಂದ್ರ ವಿಭಾಗದಲ್ಲಿ ಅಶೋಕ್ ನಗರ ಪೊಲೀಸರು ಓರ್ವ ಹಗಲು ಕಳ್ಳತನ ಮಾಡುತ್ತಾ ಇರ್ತಕ್ಕಂತಹ ವ್ಯಕ್ತಿಯನ್ನ ಪತ್ತೆ ಮಾಡಿದ್ದಾರೆ. ಏಳನೇ ತಾರೀಕಿನಂದು ಗಂಡ ಮತ್ತು ಹೆಂಡತಿ ಇಬ್ಬರು ಕೂಡ ಕೆಲಸಕ್ಕೆ ಹೊರಗಡೆ ಹೋದಾಗ ಅವರ ಮನೆಯನ್ನ, ನೀಲಸಂದ್ರದಲ್ಲಿರ್ತಕ್ಕಂಥ ಮನೆಯನ್ನ ಹಿಂದಿನ ಬಾಗಿಲನ್ನ ಮೀಟಿ ಒಳಗಡೆ ಬಂದು ಮನೆಯಲ್ಲಿರ್ತಕ್ಕಂತಹ ಬೇರೆ ಬೇರೆ ಆಭರಣಗಳನ್ನು ಮತ್ತು ಹಣವನ್ನು ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು ಗೊತ್ತಾಗಿರ್ತದೆ. ಈ ಒಂದು ಕೃತ್ಯ ನಡೆದ ನಂತರ ಪೊಲೀಸರಿಗೆ ಮಾಹಿತಿ ಬಂದ ನಂತರದಲ್ಲಿ ಸಿ ಸಿ ಟಿ ವಿ ಮತ್ತು ಇತರ ಆಯಾಮಗಳಿಂದ ತನಿಖೆಯನ್ನು ಕೈಗೊಂಡು ಆರೋಪಿಯನ್ನು ಚಿತ್ರದುರ್ಗದಲ್ಲಿ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಮತ್ತು ಆತನಿಂದ ಸುಮಾರು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಹಣ ನಗದು ಹಾಗೂ ನೂರ ಐವತ್ತು ಗ್ರಾಂ ಚಿನ್ನದ ಎಲ್ಲ ಒಡವೆಗಳನ್ನು ಅದೇ ದಿವಸ ರಾತ್ರಿ ಇಂಟ್ಯಾಕ್ಟ್ ಆಗಿ ಪೊಲೀಸರು ವಶಪಡಿಸಿಕೊಂಡಿರ್ತಾರೆ. ಇದರಲ್ಲಿ ಇಬ್ಬರು ಆರೋಪಿಗಳು ಶಾಮೀಲಾಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಒಬ್ಬ ಎಂ ಒ ಬಿ ಆಸಾಮಿಯಾಗಿದ್ದು ಇನ್ನೊಬ್ಬ ರೌಡಿ ಶೀಟರ್ ಆಗಿರ್ತಾನೆ. ಅವರುಗಳ ಮೇಲೆ ಹಳೆಯ ಪ್ರಕರಣಗಳು ದಾಖಲಾಗಿದ್ದಾವೆ. ಈ ಉತ್ತಮ ಕೆಲಸಕ್ಕಾಗಿ ಅಶೋಕ್ ನಗರ ಪೊಲೀಸರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದಾರೆ.
ಸರ್, ಆ ಮನೇಲಿ ದುಡ್ಡಿದೆ ಅಂತ ಅವ್ರಿಗೆ ಹೇಗೆ ಗಮನಕ್ಕೆ ಬರುತ್ತೆ ಸರ್? ಯಾವ ವಿಷಯ?
ಅಲ್ಲಿ ಲೋಕಲ್ ಅವನು ರೌಡಿ ಶೀಟರ್ ಅದೇ ಏರಿಯಾದವನು, ಅವನ ಗಮನಕ್ಕೆ ಬಂದು ಅವನು ಎಂ ಒ ಬಿ ಅವನನ್ನು ಉಪಯೋಗಿಸ್ಕೊಂಡು ಈ ಕೆಲಸ ಮಾಡ್ತಾರೆ.
ಚಿತ್ರದುರ್ಗಕ್ಕೆ ಯಾಕೆ ಯಾಕೆ ಹೋಗ್ತಾರೆ ಸರ್ ಅವರು?
ಚಿತ್ರದುರ್ಗಕ್ಕೆ ಅವರು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಚಿತ್ರದುರ್ಗಕ್ಕೆ ಹೋಗಿದ್ರು. ಮಾಹಿತಿ ಬಂದು ಪೊಲೀಸರು ಯಾ ಇನ್ನೊಂದು ಬಸವೇಶ್ವರ ಪೊಲೀಸರು ಒಂದು ಮನೆ ಕಳ್ಳತನ, ಅಂದರೆ ಕೆಲಸದ ಆಕೆಯಿಂದಲೇ ಕಳ್ಳತನ ಆಗಿರ್ತಕ್ಕಂಥದ್ದನ್ನು ಪತ್ತೆ ಮಾಡಿದ್ದಾರೆ. ಇದರಲ್ಲಿ ಹದಿನಾಲ್ಕನೇ ತಾರೀಕು ಏಪ್ರಿಲ್ ಓರ್ವ ಮಹಿಳೆಯೊಬ್ಬರು ಕೊಟ್ಟಿರ್ತಕ್ಕಂಥ ದೂರಿನ ಆಧಾರದ ಮೇರೆಗೆ ಚಿನ್ನದ ಒಡವೆ ಮತ್ತು ಬೆಳ್ಳಿಯ ಪದಾರ್ಥಗಳನ್ನು ಯಾರೋ ಕಳ್ಳತನ ಮಾಡಿದ್ದಾರೆ ಮತ್ತು ಮನೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ಕೆಲಸಗಳ ಮೇಲೆ ಸಂಶಯ ಇದೆ ಅನ್ನೋದನ್ನು ತಿಳಿದುಕೊಂಡು ಆಕೆಯನ್ನು ಬಂಧಿಸಿ ಆಕೆಯಿಂದ ಒಟ್ಟು ಅರವತ್ತಾರು ಗ್ರಾಂ ತೂಕದ ಚಿನ್ನದ ಆಭರಣಗಳು, ನೂರ ಐವತ್ತೈದು ಗ್ರಾಂ ತೂಕದ ಬೆಳ್ಳಿಯ ಪದಾರ್ಥಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದರ ಮೌಲ್ಯ ಸುಮಾರು ನಾಲ್ಕು ಲಕ್ಷ ರೂಪಾಯಿಗಳಾಗುವುದು. ಆಕೆ ಮನೆಯಲ್ಲಿ ಈ ರೀತಿ ಎರಡು ವರ್ಷಗಳಿಂದ ಅಲ್ಲಿ ಕೆಲಸ ಮಾಡಿಕೊಂಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಸೊ ಇಷ್ಟು ಪತ್ತೆ ಕಾರ್ಯಗಳ ಬಗ್ಗೆ ಈಗ.